ನಮ್ಮ ಮೇಲೆ ಎಫ್ ಆರ್ ಆಯಿತು, ನಾವೇನೋ ಒಂದು ತಪ್ಪ ತಪ್ಪು ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಫಸ್ಟು ನಮ್ಮ ಮೇಲೆ ಎಫ್ ಆರ್ ಆಯಿತು, ಹೇಗೆ ಜಾಮೀನನ್ನು ನಾವು ತೊಗೋಬೋದು, ನಾವು ಹೇಗೆ ಜಾಮೀನು ಪಡ್ಕೊಳ್ಬಹುದು, ಅದ್ರ ಪ್ರೋಸೆಸ್ ಹೇಗೆ, ಬಟ್ ನಾವು ಜಾಮೀನು ತೊಗೊಳ್ಳೋದು ಹೇಗೆ?
ಸರ್, ಈಗ ಎಫ್ ಐ ಆರ್ ಆಗ್ತಕ್ಕಂಥದ್ದು ನಾವು ಏನು ದೂರನ್ನು ಕೊಡ್ತೇವೆ ಠಾಣೆಯಲ್ಲಿ, ಆ ದೂರಿನ ಆಧಾರದ ಮೇಲೆ ನಮಗೆ ಎಫ್ ಐ ಆರ್ನಲ್ಲಿ ಯಾವ ಯಾವ ಸೆಕ್ಷನ್ಗಳಡಿನಲ್ಲಿ ಅದು ಕಾನೂನು ಅವ್ರಿಗೆ ಅಪ್ಲೈ ಆಗುತ್ತೆ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ.
ಹ್ಞೂ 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 ಓಕೆ.
ನಾವು ಜಾಮೀನು ಅಂತ ಹೇಳಿದಾಗ ಎಫ್ ಐ ಆರ್ನಲ್ಲಿ ನಮಗೆ ಯಾವ್ಯಾವ ಕಲಂನಲ್ಲಿ ನಮಗೆ ಎಫ್ ಐ ಆರ್ನಲ್ಲಿ ದಾಖಲೆ ಮಾಡಿರ್ತಾರೆ, ಆ ಒಂದು ಸೆಕ್ಷನ್ಗಳ ಅಡಿ ಮೇಲೆ ನಾವು ಜಾಮೀನನ್ನು ನೋಡ್ತೇವೆ.
ಹ್ಞೂ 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 ಹ್ಞೂ
ಒಂದು ಈಗ ಒಂದು ಏನಂತ ಹೇಳಿದ್ರೆ ಒಂದು ಬೇಲೆಬಲ್ ಮತ್ತು ನಾನ್ ಬೇಲೆಬಲ್ ಅಫೆನ್ಸ್ಗಳನ್ನು ಅಂತ ನಾವು ಡಿವೈಡ್ ಮಾಡ್ಕೊಂಡಿರ್ತೀವಿ.
ಹ್ಞೂ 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 ಓಕೆ.
ಅದರಲ್ಲಿ ನಾವು ಏನು ಹಾಂ ಎರಡು ಇದಾಗುತ್ತೆ, ಬೇಲೆಬಲ್ ಮತ್ತು ನಾನ್ ಬೇಲೆಬಲ್ ಅಂತ.
ಹ್ಞೂ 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 ಹ್ಞೂ
ಆ ಒಂದು ಏನು ಆ ಸೆಕ್ಷನ್ಗಳಡಿ ಯಾವ್ದು ಹಾಕಿರ್ತಾರೆ ಅದ್ರ ಮೇಲೆ ನಾವು ಬೇಲನ್ನು ಇದು ಮಾಡಲಿಕ್ಕೆ ಇದು ಮಾಡಬೇಕಾಗುತ್ತೆ.
ಹ್ಞೂ
ಈಗ ಕೆಲವು ಸಂದರ್ಭಗಳಲ್ಲಿ I P C section three nought seven, three nought two ಮತ್ತು ಡೌರಿ ಅರೇಂಜ್ಮೆಂಟಲ್ಲಿ ಬರ್ತಕ್ಕಂಥ ಡೌರಿ ಅರೇಂಜ್ಮೆಂಟ್ಗೆ ಒಂದಷ್ಟು ಹಾಕಿರ್ತಾರೆ, dowry harassment prevention of dowry ಇದ್ರದ್ದು ಅದು, ಮತ್ತು ಪೋಕ್ಸೋ ಆ್ಯಕ್ಟು, ಮತ್ತು ಸ್ಪೆಷಲ್ ಕೆಲವು ಸ್ಪೆಷಲ್ ಆ್ಯಕ್ಟ್ಗಳ ಅಡಿನಲ್ಲಿ ಕೂಡ ಹಾಕಿರ್ತಕ್ಕಂಥದ್ದೆಲ್ಲ ನಾನ್ ಬೇಲೆಬಲ್ ಇರುತ್ತೆ.
ಓಕೆ. ಹ್ಞೂ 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 okay. ಓಕೆ. ಹ್ಞೂ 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 ಓಕೆ.
ಆ ನಾನ್ ಬೇಲೆಬಲ್ ಇರತಕ್ಕಂಥದ್ದಲ್ಲಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಪ್ರತ್ಯೇಕವಾಗಿ ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ ಕೂಡ ಅದನ್ನು ನಾವು ದಾಖಲು ಮಾಡಬೇಕಾಗತ್ತೆ, ಕೇಸನ್ನು ಹಾಕಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಬೇಲ್ ತಗೋಬೇಕು.
ಅದರ ನಂತರ ವಕೀಲರ ಮುಖಾಂತರನೇ ಅದನ್ನು ಮಾಡಿ ಬೇಲನ್ನು ನಾವು ಜಾಮೀನನ್ನು ಪಡ್ಕೋಬೇಕಾಗುತ್ತೆ. ಅಂದರೆ ಆ ವೇಕೆ ನಿರೀಕ್ಷಣೆಗೆ ಕೆಲವು ಬೇಲ್ಗಳಲ್ಲಿ ನಾವು ನಿರೀಕ್ಷಣಾ ಜಾಮೀನನ್ನು ಕೂಡ ಇದು ಮಾಡ್ಕೋಬೋದು. ಅಂದರೆ ಎಫ್ ಐ ಆರ್ ಆದ ನಂತರ ನಮಗೆ ನಿರೀಕ್ಷಣಾ ಜಾಮೀನು ಅಂತ ಹೇಳಿದ್ರೆ ಎಫ್ ಐ ಆರ್ ಆದ ನಂತರ ಅವ್ರನ್ನ ಅರೆಸ್ಟ್ ಮಾಡೋ ಒಂದು ಪ್ರಕ್ರಿಯೆ ಇದ್ದೇ ಇರುತ್ತೆ.
ಹ್ಞೂ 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 ಓಕೆ. ಹಾಂ ಹಾಂ ಹ್ಞೂ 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 ಓಕೆ.
ಹಾಗಾಗಿ ಆ ಬಂಧನ ಒಂದು ಭೀತಿಗೆ ನಾವೇನಾದರೂ ಒಳಗಾಗಿ ಅದಕ್ಕೆ ನಾವು ಜಾಮೀನನ್ನು ಪಡ್ಕೊಳ್ತಕ್ಕಂಥದ್ದು, ಅಂದರೆ ನಮ್ಮ ಪರವಾಗಿ ನಾವು ಕೋರ್ಟ್ಗೆ ಮನದಟ್ಟು ಮಾಡ್ತಕ್ಕಂಥದ್ದು, ಜಾಮೀನನ್ನು ಪಡ್ಕೊಂಡು ರಕ್ಷಣೆಗೋಸ್ಕರ ಮಾಡ್ತಕ್ಕಂಥದ್ದು.
ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಸೊ ಜಾಮೀನು ತಗೋಬೇಕಾದ್ರೆ ಏನೇನು ಡಾಕ್ಯುಮೆಂಟ್ ಕೊಡಬೇಕು?
ಈಗ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ನೀವು ಬಹುಮುಖ್ಯವಾಗಿ ನಾವು ಅದರಲ್ಲಿ ಕೆಲವಲ್ಲಿ ನಾವು ಏನು ಆಗಿರುತ್ತೆ fact fact of the case ಏನಿರುತ್ತೆ ಅದ್ರ ಮೇಲೆ ಅದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ನ್ಯಾಯಾಲಯ, ಇವ್ರಿಗೆ ಜಾಮೀನು ನೀಡಬೇಕೋ ಬೇಡವೋ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಕೆಲವು ಸಂದರ್ಭಗಳಲ್ಲಿ ಏನಂತ ಹೇಳಿದ್ರೆ ತುಂಬ ಒಂದು ದೊಡ್ಡ ದೊಡ್ಡ ಒಂದು ಅಫೆನ್ಸ್ಗಳು ನಡೆದ್ಬಿಟ್ಟಿರುತ್ತೆ.
ನಡೆದ್ಬಿಡುತ್ತೆ. ಹೌದು.
ಸ ಆ ಸಂದರ್ಭದಲ್ಲಿ ನ್ಯಾಯಾಲಯ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಜಾಮೀ ಆ ವ್ಯಕ್ತಿಗೆ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಆ ಮೇಲ್ನೋಟಕ್ಕೆ ಅವನು ಆ ಒಂದು ಕೃತ್ಯ ಎಸಗಿದನೋ ಇಲ್ವೋ ಅನ್ನೋದನ್ನು ಅದನ್ನು ನೋಡಿ ಜಾಮೀನು ನೀಡಬೇಕೋ ಬೇಡವೋ ಅನ್ನೋದು ನ್ಯಾಯಾಲಯಕ್ಕೆ ಬಿಟ್ಟಂಥ ನಿರ್ಧಾರ ಅದು.
ಹಾಂ. ಹ್ಞೂ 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 ಓಕೆ ಓಕೆ.
ಹಾಗಾಗಿ ಕೆಲವು ಬೇಲೆಬಲ್ ಅಫೆನ್ಸ್ಗಳಲ್ಲಿ ನಾವು ಈಗ three twenty I P C, three twenty three, three twenty four, three forty one ಇವೆಲ್ಲ ಕೆಲವು ಇರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲೆಲ್ಲ ಕೂಡ ನಿಮಗೆ ಬೇಲೆಬಲ್ ಅಫೆನ್ಸು ಅಂದರೆ ಜಾಮೀನು ಕೊಡೋ ಕೊಡ್ಬೋದಾದಂಥದ್ದು, ಕೊಡಬೇಕಾದಂಥದ್ದು, ಅದೇ ಅಸಲ್ಟ್ ಮಾಡೋ ಅಂಥದ್ದು ನಮ್ಮ ಮೇಲೆ ಸಣ್ಣ ಪುಟ್ಟ ಈಗ five nought four, five nought six ಕೊಲೆ ಬೆದರಿಕೆ ಆಗ್ತಕ್ಕಂಥದ್ದು ನಿಮ್ಮ ಮೇಲೆ, ನಿಮ್ಮನ್ನು ಬಂಧನ ಮಾಡ್ತಕ್ಕಂಥ, ಅಕ್ರಮವಾಗಿ ಬಂಧನ ಮಾಡ್ತಕ್ಕಂಥದ್ದು, ಇವೆಲ್ಲ ಕೆಲವು ಅವೆಲ್ಲ ಕೂಡ ನಿಮಗೆ ಹಾಂ ಅದೆಲ್ಲ ಕೂಡ ಬೇಲೇಬಲ್ ಅಫೆನ್ಸ್ಗಳು.
ಓಕೆ. ಕೊಡೋಂಥ ಅಫೆನ್ಸು ಏನದು? Three twenty two twenty three. Okay okay. ಹ್ಞೂ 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 ಹ್ಞೂ. ಓಕೆ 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 ಹಾಂ, ಕೆಲವೊಂದಕ್ಕೆಲ್ಲ ಬೇಗ ಸಿಗತ್ತೆ. ಹ್ಞೂ
ಈಗ ನಾನು ಕೆಲವು ಹೇಳಿದೆ ಆವಾಗಲೇ, ತ್ರೀ not seven ಮತ್ತು ತ್ರೀ not to ಮತ್ತು ಕೆಲವು ಡೌರಿ ಹರಾಸ್ಮೆಂಟ್ ಈ ಥರದ್ದೆಲ್ಲ ಕೂಡ ನಾನ್ ಬೇಲೇಬಲ್ ಇರುತ್ತೆ.
ಹ್ಞೂ. ಹೌದು. ಹ್ಞೂ.
ಅದನ್ನು ಪ್ರತ್ಯೇಕವಾಗಿ ನಾವು ಜಿಲ್ಲಾ ನ್ಯಾಯಾಲಯದಿಂದ ಪಡ್ಕೊಳ್ಳೋದಕ್ಕಂತ.
ವಿಚಾರಣೆ. ಒಬ್ಬ ಮೈಸೂರಲ್ಲಿ ಕೂಡ ಒಬ್ಬ ರಾಜಕೀಯ ಒಬ್ಬರು ವ್ಯಕ್ತಿ ಇದ್ದರು. ಅವರು ದೊಡ್ಡ ಅಧಿಕಾರಿಗೆ ಆವಾಜ್ ಹಾಕಿದ್ರು ಪಬ್ಲಿಕ್ನಲ್ಲಿ. ಅವಾಗ ಒಂದು ಸುಮಾರು ಒಂದು ತಿಂಗಳು ತಲೆಮರೆಸ್ಕೊಂಡಿದ್ರು. ಸೊ ಆ ನಿಟ್ಟಿನಲ್ಲಿ ಬೇಲು ನೀವು ಹೇಳ್ದಂಗೆ ಅಷ್ಟು ಬೇಗ ಕೆಲವೊಂದು ಘಟನೆಗಳ ಮೇಲೆ ಅದು ಅದು ಡಿಪೆಂಡ್ ಆಗತ್ತೆ.
ಘಟನೆಗಳ ಮೇಲೆ ಅದು ಕೂಡ ನ್ಯಾಯಾಲಯ ನಿರ್ಧಾರ ಮಾಡ್ಕೊಂತಂಥದ್ದು. ನ್ಯಾಯಾಲಯ ಅದನ್ನು ನಿರ್ಧಾರ ಮಾಡಿ ಅದನ್ನು ಆದೇಶವನ್ನು ನೀಡ್ತಕ್ಕಂಥದ್ದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ಒಂದೊಂದು ಇನ್ಸಿಡೆಂಟ್ಗೆ, ಒಂದೊಂದು ಅಪರಾಧಕ್ಕೂ ಕೂಡ ಎಷ್ಟು ಬೇಲು ಅಂತ ಕಟ್ಟಬೇಕಾಗತ್ತೆ ಅಂದರೆ ಅದಕ್ಕೇನು ಹಣ ಅಥವಾ ಯಾವ ಥರ ಅದು?
ಇಲ್ಲ, ಅದು ಹಣ ಹಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ನ್ಯಾಯಾಲಯದಲ್ಲಿ ನಾವು ಯಾರ ಪರವಾಗಿ ನಾವು ಯಾಕಂತ ಹೇಳಿದ್ರೆ ಈಗ ಬೇಲು ನಾವೆಲ್ಲ ಈ ನಾನ್ ಬೇಲೇಬಲ್ ಅಫೆನ್ಸ್ಗಳಲ್ಲಿ ಅರ್ಜಿಯನ್ನು ಸಪ್ರೇಟ್ ಅರ್ಜಿಯನ್ನು ಹಾಕಬೇಕಾಗತ್ತೆ.
ಹ್ಞೂ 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 ಹ್ಞೂ. ಓಕೆ.
ನಾವೇನಿದ್ರು ವಕೀಲರ ಮುಖಾಂತರನೇ ಮಾಡಬೇಕಾಗಿರೋ ಕೆಲಸ ಅದು.
ಹ್ಞೂ ಹ್ಞೂ.
ಹಾಗಾಗಿ ನಾವು ಪ್ರತ್ಯೇಕವಾಗಿ ನಾವು ಇಂಡಿಪೆಂಡೆಂಟಾಗಿ ಮಾಡಲಿಕ್ಕಾಗೋದಿಲ್ಲ.
ಹೌದು ಹೌದು ಹೌದು.
ವಕೀಲರ ಮುಖಾಂತರನೇ ನಮ್ಮ ಲೀಗಲ್ ಪ್ರೊಸೀಡಿಂಗ್ಸ್ ಏನಿರುತ್ತೆ ಅದ್ರ ಮುಖಾಂತರ ಏನಿದ್ರು ವಕೀಲರ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಅವ್ರ ಜೊತೆ ನಾವು ಸಹಕಾರ ನೀಡಿಕೊಂಡು ನಾವು ಜಾಮೀನನ್ನು ಪಡ್ಕೋಬೇಕಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ಬೇಲ್ ತಗೊಳ್ಳೋ ಉದ್ದೇಶ ಸೊ ನಾವು ಮತ್ತೇನು ಮಾಡಲ್ಲ.
ನಮಗೆ ರಕ್ಷ ರಕ್ಷಣೆಗೋಸ್ಕರ ನಮ್ಮನ್ನು ಅದನ್ನು ಅರೆಸ್ಟು ನಾವು ಏನು ಬಂಧನ ಆಗ್ತೀವಿ ಅನ್ನೋದು ಒಂದು ರಕ್ಷಣೆಗೋಸ್ಕರ ನಮ್ಮನ್ನು ಪೊಲೀಸವರು ಅರೆಸ್ಟ್ ಮಾಡುತ್ತಾರಲ್ಲ, ಹಾಗಾಗಿ ಅದರಿಂದ ನಾವು ರಕ್ಷಣೆ ಪಡಲಿಕ್ಕೋಸ್ಕರ.
ಹಾಂ. ಹ್ಞೂ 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 ಹ್ಞೂ. ಓಕೆ ಓಕೆ, ಇಲ್ಲಿ ಮಾನವ ಹಕ್ಕುಗಳು ಕೂಡ ಬರುತ್ತೆ ಇಲ್ಲ, ಆ್ಯಕ್ಚುಲಿ ನಮ್ಮ ಹಕ್ಕು ಇದೆ.
ಹೌದೌದು, ಆ ಇದರಲ್ಲಿ ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ ನಮಗೆ, ಅದೆಲ್ಲ ಕೂಡ ಕಾನ್ಸ್ಟಿಟ್ಯೂಷನಲ್ ರೈಟ್ ಕೂಡ ಇದೆ, ಮಾನವ ಹಕ್ಕುಗಳಲ್ಲೂ ಕೂಡ ಇದೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದ್ರೆ ಕೆಲವು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಈ ಸುಳ್ಳು ಪ್ರಕರಣಗಳು ದಾಖಲಾಗ್ಬಿಡುತ್ತೆ,
ಹ್ಞೂ ಹ್ಞೂ ಹ್ಞೂ.
ಸುಳ್ಳು ಸುಳ್ಳು ಪ್ರಕರಣಗಳು ಕೂಡ ದಾಖಲಾಗುತ್ತೆ. ಆಗ ಅಮಾಯಕರಿಗೂ ಕೂಡ ಶಿಕ್ಷೆ ಆಗೋ ಸಂದರ್ಭ ಇದ್ದಿರುತ್ತೆ.
ಓಕೆ, ಕರೆಕ್ಟ್.
ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನ್ಯಾಯಾಲಯ ಎರಡನ್ನೂ ಕೂಡ ಅಲ್ಲಿ ಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಅಧಿಕಾರವನ್ನು ಹೊಂದಿದೆ ಅದು.
ಹ್ಞೂ ಹ್ಞೂ. ಓಕೆ, ಈಗ ಬೇಲ್ ತೊಗೊಳಕ್ಕೆ ಹೋಗ್ತೀವಲ್ಲ, ಈಗ ಬೇಲ್ ಅಥವಾ ನಮಗೆ ಬೇಕು ಅಂತಂದಾಗ ನಾವು ಏನೇನು ಪ್ರೊವೈಡ್ ಮಾಡಬೇಕು?
ಅದು ಕೃತ್ಯ, ಆ ಕೃತ್ಯದ ಮಾದರಿ ಏನಿದೆ ಆ ಮಾದರಿ ಮೇಲೆ ವಕೀಲರು ಅದನ್ನು ಏನು ಮನವರಿಕೆ ಮಾಡಿ ನ್ಯಾಯಾಲಯಕ್ಕೆ ಅವರ ಅರ್ಜಿದಾರರಿಗೆ ಆ ಜಾಮೀನನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಹ್ಞೂ ಹ್ಞೂ. ಮನವರಿಕೆ ಮಾಡಿ. ಓಕೆ. ಹ್ಞೂ ಹ್ಞೂ.
ಇಲ್ಲಿ ಸಂಪೂರ್ಣವಾಗಿ ಕಾನೂನು ಮೇಲೆ ಅವಲಂಬಿತ ಆಗಿರುತ್ತೆ.
ಓಕೆ ಓಕೆ ಓಕೆ.
ಯಾಕೆಂತ ಹೇಳಿದ್ರೆ ನಾವು ಬೈ ಬಾಯಿ ಮಾತಿನಲ್ಲಿ ಮಾತಾಡ್ತಕ್ಕಂಥದ್ದಲ್ಲ, ಕಾನೂನುಬದ್ಧವಾಗಿ ನಮ್ಮ ಲೀಗಲ್ ಪ್ರೊಸೀಡಿಂಗ್ಸ್ ಏನಿರುತ್ತೆ ಅದ್ರ ಮುಖಾಂತರನೇ ನ್ಯಾಯಾಲಯಕ್ಕೆ ನಾವು ಮನವರಿಕೆ ಮಾಡಬೇಕು.
ಹ್ಞೂ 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 ಹ್ಞೂ. Yes yes.
ಅದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಿದ್ದು, ಜಾಮೀನನ್ನು ನೀಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟು.
Okay okay.
ಅದೊಂದು ನೋಡಿ, ಕೆಲವು ತಪ್ಪು ಕಲ್ಪನೆಗಳಿರುತ್ತೆ. ಬೇಲ್ ಅಂತ ಕ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಕೂಡ ಹೋಗೋದು, ಏನೋ ಒಂದು ಅರ್ಜಿ ಕೊಡ್ತಾರೆ, ಏನೋ ಒಂದು ಪತ್ರ ಕೊಡ್ತಾರೆ ಅನ್ನೋದು ಇದಲ್ಲ.
ಹ್ಞೂ. ಹೌದು ಹೌದು. ಹಾಂ, ಹೌದು.
ನಾವು ಯಾಕಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಕೆಲವು ನಾನ್ ಬೇಲಬಲ್ ಕೇಸ್ಗಳಲ್ಲಿ ಯಾವ ಕೇಸನ್ನ ನಡೆಸ್ತಕ್ಕಂಥ ಮಾದರಿನಲ್ಲೇ ಇದಾಗೋದು.
ಹ್ಞೂ ಹ್ಞೂ ಹ್ಞೂ
ನಾವು ಅರ್ಜಿ ಅರ್ಜಿ ಜೊತೆಗೆ ಕೇಸಿಗೆ ಸಂಬಂಧಪಟ್ಟಂಥ ದಾಖಲೆಗಳು ಎಲ್ಲದನ್ನು ಕೂಡ ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ ನಾವು ಹಾಕಿದಾಗ ಹಾಕಿ ಅದನ್ನು ನಾವು ಅದ್ರ ಬಗ್ಗೆ ನಾವು ಅರ್ಜಿದಾರರ ಪರವಾಗಿ ನಾವಿರ್ತೀವಿ.
ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದ್ರೆ ಆರೋಪಿ ಅಂತ ಯಾರು ಇರ್ತಾರೆ ಅವ್ರ ಪರವಾಗಿ ನಾವು ಅರ್ಜಿದಾರರು ಹಾಕಿ ಹಾಕಿರ್ತೀವಿ.
ಓಕೆ ಓಕೆ
ಹಾಗೆ ಅರ್ಜಿದಾರರ ಪರವಾಗಿ ನಾವು ಮಾಡುವಾಗ ನಮ್ಮ ಎದುರುದಾರರು ಕೂಡ ಇರ್ತಾರೆ.
ಹ್ಞೂ ಹ್ಞೂ ಏನು ಅರ್ಜಿದಾರರು ಅವ್ರ ಹತ್ರ ಏನೇನು ತೊಗೋಬೇಕು ಬೇಲ್ಗೆ?
ಇಲ್ಲ, ಅರ್ಜಿದಾರರ ಹತ್ರ ಈಗ ಸರ್ವೇ ಸಾಮಾನ್ಯವಾಗಿ ಅಫೆನ್ಸ್ ಆಗಿರೋದಕ್ಕೆ ಅವರ ಆಧಾರ್ ಕಾರ್ಡು ಜೊತೆಗೆ ಸಂಬಂಧಪಟ್ಟ ದಾಖಲೆಗಳು, ಇದಕ್ಕೆ ಏನಾದರೂ ಈಗ ಅವರು ಆ ನಾನು ಆ ಸಂದರ್ಭದಲ್ಲಿ ಕೃತ್ಯ ಸಂದರ್ಭದಲ್ಲಿ ನಾನೇನಾದರೂ ಭಾಗಿಯಾಗಿರಲಿಲ್ಲ ಇರಲಿಲ್ಲ ಅನ್ನೋ ಸಂದರ್ಭಕ್ಕೆ ಸಂಘ ಸಂಘ ಏನಾದರೂ ಸಾಕ್ಷ್ಯಗಳಿದ್ದರೂ ಕೂಡ ಅದನ್ನು ಆ ಸಂದರ್ಭದಲ್ಲಿ ಕೊಡ್ಬೋದು.
ಹಾಂ ಹ್ಞೂ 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 ಹೌದು. ಅಥವಾ ನಿಜವಾದ ಅವನು ಅಪರಾಧ ಮಾಡಿದರೆ, ಅವ್ನು ಧಮಕಿ ಹಾಕಿದರೆ, ಈ ಥರದಲ್ಲಿ ಅಪರಾಧ ಮಾಡಿದರೆ ಬೇಲ್ಗೆ ನಾವು ಏನೇನು ಒದಗಿಸ್ಕೊಡ್ಬೇಕು?
ಹಾಂ,
ಕ್ಯಾಶ್ ಕೊಡಬೇಕಾ ಇಲ್ಲ ನಮಗೆ?
ಇಲ್ಲ ನಿಜ. ಈಗ ಯಾಕೆಂತ ಹೇಳಿದ್ರೆ ನೋಡಿ, ಜಾಮೀನು ಅನ್ನೋ ಕಲ್ಪನೆನೇ ಬೇರೆ.
ಹಾಂ ಹ್ಞೂ
ಅದನ್ನು ನ್ಯಾಯಾಲಯದಲ್ಲಿ ನೀವು ವಕೀಲರ ಜೊತೆ ವಕೀಲರ ಸಹಕಾರದೊಂದಿಗೆ ನ್ಯಾಯಾಲಯದಿಂದ ಪಡ್ಕೊಳ್ತಕ್ಕಂಥದ್ದು ಅದೊಂದು
ಹ್ಞೂ ಹ್ಞೂ ಅಂದರೆ ಶ್ಯೂರಿಟಿ ಅಂತ ಏನಾದ್ರು ಆ ಥರನಾ?
ಖಂಡಿತ. ಈಗ ಅದು ನಿಮಗೆ ಏನಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ಅದನ್ನು ಆದೇಶ ಮಾಡಿದ ನಂತರ ಆ ಒಂದು ಒಂದಷ್ಟು ಕಂಡೀಷನ್ಸ್ಗಳನ್ನ ನ್ಯಾಯಾಲಯ ನೀಡಿರುತ್ತೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಸ್ಯೂರಿಟಿ ಅಂತ ಹೇಳಿದ್ರೆ ಯಾವುದು ಕೂಡ ಒಬ್ಬ ವ್ಯಕ್ತಿ ನಿಮಗೆ ಜಾಮೀನುದಾರರಾಗಿ ಯಾರಾದರೂ ಕೂಡ ಜ ವ್ಯಕ್ತಿಯನ್ನು ವ್ಯಕ್ತಿ ವ್ಯಕ್ತಿಗಳು ಅದ್ರ ಜೊತೆಗೆ ಸಂಬಂಧಪಟ್ಟಂಥ ಆಸ್ತಿಗೆ ಸಂಬಂಧಪಟ್ಟಂಥ ಪತ್ರಗಳು ಇದನ್ನೆಲ್ಲ ನೀಡಿ ನಾವು ಜಾಮೀನಿಗೆ ಜಾಮೀನುದಾರರಾಗಿರ್ಬೇಕಾಗುತ್ತೆ.
ಓಕೆ ಹ್ಞೂ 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 ಓಕೆ, ಅದು ಅದನ್ನೇ ಕೇಳಿದ್ದು. ಸೊ ಆಸ್ತಿ ಅಥವಾ ಹಣ.
ಹೌದು, ಅದು ಆದೇಶ ಆದ ನಂತರ. ಈಗ ಕೆಲವು ನಿಮಗೆ ನಾನ್ ಬೇಲಬಲ್ ಮತ್ತು ಬೇಲಬಲ್ ಅಂತ ಅದನ್ನೇ ವಿಂಗಡಿಸಿದ್ದು.
ಹಾಂ, ಜಾಮೀನು ಸಿಕ್ಕ ನಂತರ. ಹ್ಞೂ ಹ್ಞೂ
ಈಗ ಬೇಲಬಲ್ ಅಫೆನ್ಸ್ಗಳಲ್ಲಿ ನೇರವಾಗಿ ಸಿಗ್ಬೋದು, ಅದರಲ್ಲಿ ನೀವು ಹೇಳ್ದಂಗೆ ಜಾಮೀನುದಾರರ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಎಸ್
ಯಾವ್ದಾದ್ರು ಆರ್ ಟಿ ಸಿಗಳಾಗಲಿ ಮತ್ತು ಸರ್ಕಾರಿ ನೌಕರರಾಗಲಿ ಅವರು ಜಾಮೀನುದಾರರಾಗಿ, ಯಾಕಂತ ಹೇಳಿದ್ರೆ ಬೆಲೆ ಬಾಳ್ತಕ್ಕಂಥದ್ದು ಒಂದನ್ನು ನಾವು ತೋರಿಸಿ ಇದು ಮಾಡ್ಕೋತೀವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಮತ್ತೆ ಕೃತ್ಯ ಮಾಡಬಾರ್ದು, ಅವ್ರ ಮೇಲೆ ಎದು ಭಯಕ್ಕಾದ್ರೂ ಸುಮ್ಮನೆ ಇರಬೇಕು.
ಅವು ಅವು ಭಯ ಅಂದರೆ ಅವರನ್ನು, ಯಾಕಂತ ಹೇಳಿದ್ರೆ ಜಾಮೀನುದಾರರಾಗಿ ತಗೊಳ್ಳೋದು ಅಂತ ಹೇಳಿದ್ರೆ ಆರೋಪಿಗಳನ್ನು ಆರೋಪಿಗಳ ಪರವಾಗಿ ನಾವಿದ್ದೀವಿ.
ಹಾಂ ಹ್ಞೂ
ಆರೋಪಿಗಳು ಏನಾದರೂ ಅಬ್ಸ್ಕಂಡಾದ ಸಂದರ್ಭದಲ್ಲಿ ಅವರನ್ನು ಕ ಕರ್ಸ್ಕೊಬರ್ತಕ್ಕಂಥದ್ದು, ನ್ಯಾಯಾಲಯಕ್ಕೆ ಹಾಜರುಪಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಅವ್ರ ಪರವಾಗಿರ್ತಕ್ಕಂಥದ್ದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಎಸ್ ಓಕೆ. ಆ ಟೈಮಲ್ಲಿ ಹಾಂ ಬೇಲಬಲ್ ಅದು.
ಅದು ಬೇಲೆಬಲ್ ಬೇಲ್ ಬೇಲೆಬಲ್ ಕೇಸ್ಗಳಲ್ಲಿ ಇದಾಗುತ್ತೆ.
ಓಕೆ.
ನಾನ್ ಬೇಲೆಬಲ್ ಕೇಸ್ಗಳಲ್ಲಿ ಮೊದಲು ನಿಮಗೆ ನಾವು ಕ್ರಿಮಿನಲ್ ಪಿಟಿಷನ್ ಹಾಕೋತೀವಿ, ಕ್ರಿಮಿನಲ್ ಮಿಸ್ ಪಿಟಿಷನು.
ಹ್ಞೂ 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 ಹ್ಞೂ
ಹಾಗಾಗಿ ಅದರಲ್ಲಿ ಮೊದಲು ಆದೇಶ ಆದ ನಂತರ ಕಂಡೀಷನ್ಗಳೆಲ್ಲ ಹೇಳುತ್ತೆ. ಅದರಲ್ಲಿ ನಿಮಗೆ ಬಾಂಡ್ ಬಾಂಡ್ ಕೂಡ ಬರ್ಕೊಡಿ ಅಂತ ಹೇಳ್ತಾರೆ. ಬಾಂಡಲ್ಲಿ ಒಂದು ಲಕ್ಷ ಬಾಂಡು, ಐವತ್ತು ಲಕ್ಷ ಬಾಂಡು ಒಬ್ಬ ಬರ್ಕೊಡಿ ಅಂತ ಕೇಳ್ಬೋದು.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಅಥವಾ ನಿಮಗೆ ಜಾಮೀನುದಾರರಾಗಿ ಇಂಥ ಸರ್ಕಾರಿ ನೌಕರರನ್ನ ಜಾಮೀನುದಾರರಾಗಿ ಕೊಡಿ ಅಂತ ಕೇಳ್ಬೋದು.
ಓಕೆ.
ಅಥವಾ ನಿಮಗೆ ಆರ್ ಟಿ ಸಿ ಒಬ್ಬರನ್ನು ಕೇಳ್ಬೋದು, ಇಲ್ಲ ಇಬ್ಬರನ್ನ ಕೇಳ್ಬೋದು.
ಹ್ಞೂ
ಆ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಅದು ತೂಗ, ಹೌದು ಖಂಡಿತ, ಅದಕ್ಕೆ ವ್ಯಾಲ್ಯೂ ಎಷ್ಟು ಬೇಕಾಗಿರುತ್ತೆ ಅಷ್ಟಕ್ಕೆ ಸಂಬಂಧಪಟ್ಟಂತೆ ಕಂಡೀಷನ್ಸಲ್ಲಿ ಕೂಡ ಇರುತ್ತೆ.
ತೂಕ ಬಾಳುತ್ತೆ. ಹಾಂ ಹಾಂ ಓಕೆ
ಮತ್ತು ಅದರಲ್ಲಿ ನೀವು ಠಾಣೆಗೆ ಹಾಜರಾಗಬೇಕು ಎಷ್ಟು ದಿನಕ್ಕೆ ಅಂತ ಕೂಡ ಕೊಡ್ಬೋದು.
ಓಕೆ ಹ್ಞೂ ಹ್ಞೂ
ಇಲ್ಲ ಮತ್ತು ಕೋರ್ಟಿಗೆ ಪ್ರತಿ ಒಂದು ನ್ಯಾಯಾಲಯದ ನಿಗದಿಪಡಿಸಿದಂಥ ದಿನಾಂಕಗಳಲ್ಲಿ ನೀವು ಹಾಜರಾಗಬೇಕು ಅಂತ ಕೂಡ ಕಂಡೀಷನ್ಸ್ನ ಹಾಕ್ಬೋದು.
ಹ್ಞೂ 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 ಓಕೆ ಓಕೆ ಓಕೆ.
ಅದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟ ಅಂತ ಅಧಿಕಾರಗಳು.
ಹಾಗಾಗಿ ಇದೊಂದು ಪ್ರೊಸೀಜರ್ ಜಾಮೀನನ್ನು ಪಡ್ಕೊಳ್ಳೋದಂಥದ್ದು.
ಹ್ಞೂ ಹ್ಞೂ ಈಗ ಆರ್ ಟಿ ಸಿ ಎಲ್ಲ ತೊಗೊಳೋದೆಲ್ಲ ಯಾಕೆ?
ಇಲ್ಲ, ನಿಮ್ಗೆ ಹೇಳಿದ್ನಲ್ಲ, ಈಗ ನಾ ಏನಾದರೂ ವ್ಯಕ್ತಿ ಆರೋಪಿ ಆದವನು ವ್ಯಕ್ತಿ ನ್ಯಾಯಾಲಯದಿಂದ ನ್ಯಾಯಾಲಯದಕ್ಕೆ ಕಣ್ಣು ತಪ್ಪಿಸಿ ಅದರಿಂದ ದೂರ ಇದ್ದು ಏನಾದರೂ ಮೋಸ ಮಾಡೋದ ಸಂದರ್ಭದಲ್ಲಿ ಆ ಜಾಮೀನುದಾರರ ಮುಖಾಂತರ ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಲ್ಯೂ ಏನಿರುತ್ತೆ ಅದನ್ನು ಪಡ್ಕೊಳ್ತಕ್ಕಂಥದ್ದು, ವಶಪಡಿಸ್ಕೊಳ್ಳುವಂಥದ್ದು ಖಂಡಿತವಾಗಲೂ ಕೂಡ.
ಹ್ಞೂ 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 ವಶಪಡಿಸ್ಕೊಳ್ಳುತ್ತೆ. ಸೊ ಅದಕ್ಕೆ ಅದು ಜಾಮೀನು ಅಂತ ಹೇಳೋದು. ಸೊ ಅಲ್ಲಿ ಹಣನಾದ್ರು ಕೊಡ್ಬೋದು, ನೀವು ಹೇಳ್ದಂಗೆ ಸರ್ಕಾರಿ ಅಧಿಕಾರಿ ಕೂಡ ತೋರಿಸಿ ಅವು ಕೊಡ್ಬೋದು.
ಸರ್ಕಾರಿ ನೌಕರರುಗಳನ್ನು ಕೂಡ ಜಾಮೀನುದಾರರು ಕೊಡ್ಬೋದು.
ಹಾಂ, ಹೊಣೆಗಾರರು, ಕರೆಕ್ಟ್, ಅವರೇ ಹೊಣೆಗಾರ ಆಗಿರ್ತಾರೆ ಅನ್ನುವಂಥದ್ದು.
ನಾಳೆ ದಿನ ಅವರೇ ಕೂಡ ಹೊಣೆಗಾರರು ಆಗಿ ಮಾಡ ಖಂಡಿತ ಹೊಣೆಗಾರರಾಗಿರ್ತಾರೆ
ಎಸ್. ಸೊ ಜಾಮೀನು ಪಡ್ಕೊಳ್ಳೋದು ಅಂತಂದರೆ ಇವಾಗ ಕೋರ್ಟ್ ಹತ್ರ ಬಂದು ಒಬ್ಬ ಲಾಯರ್ನ ಭೇಟಿ ಮಾಡಿದ್ರೆ ನಿಮಗೆ ಅವ್ರ ಕಾನೂನು ಮುಖಾಂತರ ಏನಿದೆ ಆ ಸೆಕ್ಷನ್ಗಳ ಮುಖಾಂತರನೇ ಅವರು ವಾದ ಮಾಡಿ ಕನ್ವಿನ್ಸ್ ಮಾಡಿ ನಿಮಗೆ ಈ ಮಟ್ಟದೆಲ್ಲ ಜಾಮೀನು ಜಾಮೀನೆಲ್ಲ ಕೊಡಿಸ್ತಾರೆ.
ಖಂಡಿತವಾಗಲೂ ಕೂಡ. ಖಂಡಿತವಾಗಲೂ ಇದಕ್ಕೆ ವಕೀಲರ ಅವಶ್ಯಕತೆ ಬಹಳ ಇದೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಮಾತಾಡೋದೇ ಬೇರೆ, ಆದರೆ ಕಾನೂನುಬದ್ಧವಾಗಿ ನ್ಯಾಯಾಲಯದ ಕಲಾಪಗಳಲ್ಲಿ ಅದೇನು ಲೀಗಲ್ ಪ್ರೊಸೀಡಿಂಗ್ಸ್ ಏನಿರುತ್ತೆ ಅದ್ರ ಮುಖಾಂತರ ಮಾಡೋದಿರೋದ್ರಿಂದ ವಕೀಲರ ಅವಶ್ಯಕತೆ ತುಂಬ.
ಹ್ಞೂ ಹ್ಞೂ.
ಇದು wrightnews.